ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಾಬುದಾನಿ ಪರೋಟ. ಈ ಒಂದು ಉಪವಾಸಕ್ಕಾಗಲಿ ಅಥವಾ ಬ್ರೇಕ್ಫಾಸ್ಟಿಗಾಗಲಿ ಅಥವಾ ಲಂಚ್ ಬ್ರೇಕಿಗಾಗಲಿ ಯಾವುದಕ್ಕೆ ಆದ್ರೂ ಕೂಡ ಬೆಸ್ಟ್ ಒಂದು ರೆಸಿಪಿ ಅಂತ ಹೇಳ್ಬೋದು. ಮಾಡೋದು ಕೂಡ ತುಂಬಾ ಈಸಿ, ಬೇಗ ಆಗೋಗುತ್ತೆ ಮತ್ತು ಕಷ್ಟ ಕೂಡ ಇಲ್ಲ. ಹಾಗಾದರೆ ಸಾಬುದಾನಿ ಈ ಒಂದು ತಾಲಿಪಟ್ಟ ಅಥವಾ ಪರೋಟ ಹೇಗೆ ಮಾಡೋದಂಥೇಳಿ ನೋಡೋಣ. ನಾನಿಲ್ಲಿ 2 ಕಪ್ಪಷ್ಟು ಸಾಬುದಾನಿಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಹುರ್ಕೋಬೇಕಂದ್ರೆ ಅದೇನು ಕಲರ್ ಚೇಂಜ್ ಆಗಬೇಕು ಹಾಗೇನಿಲ್ಲ. ಯಾಕಂದರೆ ಮಿಕ್ಸರಿಗೆ ಹಾಕೋದ್ರಿಂತ ಪೌಡ್ರ್ ನೀಟಾಗಿ ಬರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅದನ್ನ ಹುರ್ಕೊಳ್ಳೋದು. ಇವಾಗ ಪುಡಿ ಮಾಡಿಟ್ಟಿರುವಂತಹ ಒಂದು ಸಾಬುದಾನಿಯನ್ನು ನಾನು ಜರಡಿ ಹಿಡ್ಕೊಳ್ತಾ ಇದ್ದೀನಿ. ಮತ್ತು ನೋಡಿರಿ, ತರಿ ತರಿ ಬರುತ್ತಲ್ಲ, ಮತ್ತೊಂದು ಸರ್ತಿ ಅದನ್ನು ಮಿಕ್ಸರಿಗೆ ಹಿಡಿದ್ರೆ ಮತ್ತೊಂದು ಸರ್ತಿ ನೀಟಾಗಿ ಬರುತ್ತೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಅದು ಒಂದು ಪುಡಿಯಾಗಿದೆ, ಹಿಟ್ಟಾಗಿದೆ ಅಂತ ಹೇಳಿ ಸಾಬುದಾನಿನ. ಇದಕ್ಕೆ ಈಗ ನಾವು ತುರಿದಿಟ್ಕೊಂಡಂತಹ, ಬೇಯಿಸಿ ತುರಿದಿಟ್ಕೊಂಡಂತಹ ಆಲೂಗಡ್ಡೆನ ನಾನಿಲ್ಲಿ 2 ಆಲೂಗಡ್ಡೆನ ತೊಗೊಂಡಿದ್ದೀನಿ. 2 ಕಪ್ಪಷ್ಟು, ಸಣ್ಣ ಕಪ್ಪಷ್ಟು ಸಾಬುದಾನಿಗೆ ನಾನು 2 ದೊಡ್ಡದು ಆಲೂಗಡ್ಡೆನ ತುರಿದು ಇಟ್ಕೊಂಡಿದ್ದೀನಿ. ಹಸಿ ಖಾರದ ಪೇಸ್ಟ್ ಹೆಚ್ಚು ಕಮ್ಮಿ ಈ ನವರಾತ್ರಿ ಟೈಮಲ್ಲಿ ಈಗೆಲ್ಲ ಉಪವಾಸ ಇರ್ತಾರೆ, ಬೆಳ್ಳುಳ್ಳಿ ಈರುಳ್ಳಿ ತಿನ್ನೋದಿಲ್ಲಲ್ಲ, ಆ ಕಾರಣಕ್ಕೆ ನಾನು ಬರೀ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ನಿಮಗಿಷ್ಟ ಇದ್ದರೆ ಕ್ಯಾರೆಟ್ ತುರಿಯನ್ನು ಕೂಡ ಇದಕ್ಕೆ ಹಾಕೋಬೋದು. ನಾನಿಲ್ಲಿ ಹಾಕಿಲ್ಲ. ಚಿಲ್ಲಿ ಫ್ಲೇಕ್ಸನ್ನು ಕೂಡ ಹಾಕಿದ್ದೀನಿ. ಹೊರಗಡೆ ತಂದೇ ಮಾಡಬೇಕಂತಿಲ್ಲ, ಇರೋ ಮೆಣಸಿನ್ಕಾಯಿನೇ ಸ್ವಲ್ಪ ಮಿಕ್ಸರ್ಗೆ ಹಿಡಿದ್ರೆ ಚಿಲ್ಲಿ ಫ್ಲೇಕ್ಸ್ ರೆಡಿ ಆಗುತ್ತೆ. ಅದನ್ನು ಕೂಡ ನಾವೇನು ಮಾಡ್ಬೋದು, ಹಾಕೋಬೋದು. ನೀಟಾಗಿ ನೀರು ಮಾತ್ರ ಬಹಳನೇ ಹಿಡಿಯುತ್ತೆ ಈ ಒಂದು ಪರೋಟ. ಯಾಕಂದರೆ ನಾವು ನೆನೆಸಿರೋದಿಲ್ಲ ಸಾಬುದಾನಿನ, ಡ್ರೈ ಇರೋದನ್ನು ನಾವೇನು ಮಾಡ್ತೀವಿ, ಪುಡಿ ಮಾಡ್ಕೊಂಡಿರ್ತೇವಲ್ಲ, ಆ ಕಾರಣಕ್ಕೆ ಇದನ್ನೇನು ನೆನಿಬೇಕು ಮಾಡಬೇಕು ಅಂತೇನಿಲ್ಲ. ಇಡೋ ಹಾಗಿದ್ದರೆ ಒಂದು 5-10 ನಿಮಿಷ ಇಟ್ಕೋಬೋದು. ನಾ ಏನು ಇಟ್ಟಿಲ್ಲ, ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರನಾಗಿ ಲಟ್ಟಿಸ್ಕೋಬೋದು. ಡೈರೆಕ್ಟಾಗಿ ಕಲ್ ಮೇಲೂ ಲಟ್ಟಿಸ್ಕೋಬೋದು ಅಥವಾ ಚಪಾತಿ ಮೆಣೆ ಮೇಲೆ ಕೂಡ ಮಾಡ್ಕೋಬೋದು. ಹಿಟ್ಟನ್ನು ಹಚ್ಚಿ ಕೆಲವರು ತಿನ್ನೋಕೆ ಇಷ್ಟಪಡಲ್ಲ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಸವರ್ಕೊಂಡು ಈ ಕವರ್ ಮೇಲೇ ಲಟ್ಟಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಶೇಪ್ ಬೇಕು ಅಂತಂದರೆ ಈ ರೀತಿ ಒಂದು ನಾ ಏನು ಮಾಡೀನಿ, ಕಟ್ ಮಾಡಿದ್ನೆಲ್ಲ ಈ ರೀತಿಯಾಗಿ ಮಾಡಿಕೊಂಡೆ. ಎಲ್ಲ ಒಂದು ಪರೋಟವನ್ನು ನಾನು ರೆಡಿ ಮಾಡಿಕೊಂಡು ಆಮೇಲೆ ಬೇಯಿಸ್ಕೊಳ್ಳೋಕ್ಕೆ ಸರಿ ಮಾಡಿಕೊಂಡೆ. ನಾನಿಲ್ಲಿ ಒಂದು ಪರೋಟ ಇಲ್ಲಿ 7-8 ಪರೋಟ ಆಗಿದ್ದಾವೆ. ಸಣ್ಣ ಸಣ್ಣ ಪರೋಟಗಳು 8 ಪರೋಟಗಳು ರೆಡಿ ಆಗ್ಯಾವ. ನೋಡ್ತಾ ಇದ್ದೀರಾ ನೀವು. ನಾನಿಲ್ಲಿ ಆ ಬಾಕ್ಸಿನ ಸಹಾಯದಿಂದ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಬೇಯಿಸ್ಕೊಳ್ಳೋಕ್ಕೂ ಕೂಡ ನಾನೇನು ಮಾಡಿದೆ, ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಎಲ್ಲವನ್ನು ಹಚ್ಕೋಬೋದು. ಅಕಸ್ಮಾತಾಗಿ ಫಾಸ್ಟಿಂಗ್ ಉಪವಾಸ ಇದ್ದರೆ ಆ ಹಿಟ್ಟುಗಳು ಬರೋದಿಲ್ಲ ಅನ್ನೋ ಕಾರಣಕ್ಕೆ ನಾನೇನು ಮಾಡಿದ್ದೀನಿ, ಈ ರೀತಿಯಾಗಿ ಈ ಪರಾಟವನ್ನು ಲಟ್ಟಿಸ್ಕೊಂಡಿದ್ದೀನಿ. ನೀವು ತುಪ್ಪ ಅಥವಾ ಎಣ್ಣೆ ಎರಡರಲ್ಲಿ ಯಾವುದಾದ್ರೂ ಹಾಕ್ಕೊಂಡು ನಾವೇನು ಮಾಡ್ಬೋದು, ಬೇಯಿಸ್ಕೋಬೋದು. ಹಂಚು ದೊಡ್ಡದಾಗಿತ್ತು ಅಂದರೆ 2ರಿಂದ 3 ಪರಾಟನೂ ಕೂಡ ಹಾಕಿ ಬೇಯಿಸ್ಕೋಬೋದು. ನಾನಿಲ್ಲಿ ಎರಡೆರಡನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ.
ಬಹಳ ರುಚಿಯಾಗಿರುತ್ತೆ ಈ ಒಂದು ತಿಂಡಿ. ಬೆಳಗ್ಗೆ ಟಿಫನ್ಗೂ ಕೂಡ ಇದನ್ನು ಮಾಡ್ಕೋಬೋದು, ಅಥವಾ ಮಕ್ಕಳಿಗೂ ಕೂಡ ದಿವಸ ಚಪಾತಿ, ರೊಟ್ಟಿ ಇವೆಲ್ಲ ಬೇಜಾರಾದಾಗ ಈ ಥರದೊಂದು ಟಿಫನನ್ನು ನಾವು ಮಾಡಿನೂ ಕೂಡ ಕಟ್ಟಿಕೊಡ್ಬೋದು, ನಾವು ಮಾಡಿಕೊಂಡು ಕೂಡ ತಿನ್ಬೋದು. ಅಷ್ಟು ರುಚಿಯಾಗಿರುತ್ತೆ, ಬಹಳ ಸಾಫ್ಟಾಗಿರುತ್ತೆ. ಹೀಗೆ ನೋಡೋಕೆ ಹೇಗೆ ಅನಿಸುತ್ತೋ, ಕೈಯಲ್ಲಿ ಮುರಿಯೋಬೇಕಾದ್ರೆ ತಿನ್ನೋಬೇಕಾದ್ರೆ ಬಾಯಲ್ಲಿಟ್ಟರೆ ಕರಗೋ ಲೆಕ್ಕದಲ್ಲಿ ಅಷ್ಟೊಂದು ಸಾಫ್ಟಾಗಿ ಈ ಒಂದು ಪರಾಟ ರೆಡಿಯಾಗಿರುತ್ತೆ. ಅದೇ ರೀತಿ ನಾನು ಮಾಡಿಕೊಂಡಂತಹ ಎಲ್ಲ ಪರಾಟವನ್ನು ಏನು ಮಾಡಿದೆ, ಬೇಯಿಸ್ಕೊಳ್ತಾ ಇದ್ದೀನಿ. ಬರೀ ಸಾಬುದಾನಿಲಿಂತ್ರ ಸಂಡಿಗೆಯನ್ನು ಅಥವಾ ಸಾಬುದಾನಿ ಉಪ್ಪಿಟ್ಟನ್ನು ಅಷ್ಟೇ ಅಲ್ಲ, ಸಾಕಷ್ಟು ವೆರೈಟಿಯನ್ನು ಸಾಬುದಾನಿಂತ್ರ ನಾವೇನು ಮಾಡ್ಬೋದು, ಮಾಡ್ಕೋಬೋದು. ನೋಡ್ತಾ ಇದ್ದೀರಾ, ಪರೋಟ ಎಲ್ಲವನ್ನು ನಾನು ಈ ರೀತಿಯಾಗಿ ರೆಡಿ ಮಾಡಿಕೊಂಡೆ. ಈಗ ಬಿಸಿ ಬಿಸಿ ಆದಂತಹ ಪರೋಟ ಸವಿಯಲು ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.